ನಮಸ್ತೆ ಫ್ರೆಂಡ್ಸ್, ಇದು ಏನು ಹೇಳಿ, ಒಂದು ಅದ್ಭುತವಾದ ತಿಂಡಿ ನಿಮ್ಮ ಮುಂದೆ. ಏನು ಹೇಳಿ ಕಮೆಂಟ್ ಮಾಡಿ. ಎಸ್, ಇದು atraasa ಅಥವಾ ಬೆಂಗಳೂರು ಮೈಸೂರು ಕಡೆ ಹೋದರೆ ಇದನ್ನು ಕಜ್ಜಾಯ ಅಂತ ಕರೀತಾರೆ. ಎಸ್, ಒಂದು ಸಾಂಪ್ರದಾಯಿಕವಾದ ಸ್ವೀಟನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು atraasa ಅಂತ ಕರಿತೀವಿ ಅಥವಾ ಕಜ್ಜಾಯ ಅಂತ ಕರಿತೀವಿ, ಅತಿರಸ ಅಂತ ಕರಿತೀವಿ, ಬೇರೆ ಬೇರೆ ಸ್ಥಳಗಳ ಬೇರೆ ಬೇರೆ ಅಂತ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನಮಸ್ತೆ, ಇದು Sanjana Creations. ಅದಕ್ಕೂ ಮೊದಲು ನನ್ನ ಈ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ವಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಒಂದು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೇನೆ ನಾನು. ಇದನ್ನು ಬಿಳಿ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಆಗ್ಬೋದು, ಒಳ್ಳೆಯ ಅಕ್ಕಿ ಬೇಡ, ಸೋನಾ ಮಸೂರಿ ಈ ಥರ ಅಕ್ಕಿಗಳು ಬೇಡ, ರೇಷನ್ ಅಕ್ಕಿನೇ ಬೇಕಾಗುತ್ತೆ. ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಇಲ್ಲಿ. ಸೊ ಒಂದು ಗ್ಲಾಸನ್ನು ಒಂದು ಎರಡು ಸಲ ತೊಳೆದುಬಿಟ್ಟು ನೀರಲ್ಲಿ ಒಂದು 8ರಿಂದ 10 ತಾಸು ನೆನೆಸಿಡಿ. 10 ತಾಸು ನೆನೆಸಿ ಇಟ್ಟ ಆದಮೇಲೆ ನೋಡಿ, ಇದನ್ನು ಒಂದು ತೆಳ್ಳನ ಬಟ್ಟೆ ಮೇಲೆ ಹರಡ್ಕೋಬೇಕು. ಇದು ಭಾಳ ಮುಖ್ಯ. ಪ್ರತಿಯೊಂದು ಸ್ಟೆಪ್ಪನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಯಾಕೆಂದರೆ ಇದು ಸ್ವಲ್ಪ ಆಚೆ ಈಚೆ ಹೋದರೂ ನಿಮಗೆ ಮಾಡುವ ತಿಂಡಿ ಏನು atraasa ಅಂತ ಹೇಳಿದ್ನಲ್ಲ, ಅದು ಒಳ್ಳೆಯದು ಬರಲ್ಲ. ಸೊ ಇದನ್ನು ಒಂದು 15 ಮಿನಿಟ್ಸ್ ಹೀಗೆ ನೀರೆಲ್ಲ ಬಸಿದು ರೆಸ್ಟ್ ಆರು ಹಾಕಿ ಇಡಿ. ನೋಡಿ, ಈಗ ಇದು ಆರಿದೆ. ಆರಿದೆ ಅದು ಹೇಗೆ ಗೊತ್ತಾಗುತ್ತೆ ಅಂದರೆ ಬಟ್ಟೆಗೆ ಹಿಡ್ಕೊಳ್ಳಿಲ್ಲ ನೋಡಿ, ಇದು ಆರಿದೆ ಅಲ್ವಾ. ಸೊ ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು, ಮಿಕ್ಸಿಲಿ ನೈಸಾಗಿ ಗ್ರೈಂಡ್ ಮಾಡಬೇಕು.
ತುಂಬ ಡ್ರೈ ಆಗೋದು ಬೇಡ.
ಇದಕ್ಕೆ ಸ್ವಲ್ಪ ತಾಳ್ಮೆ ಬೇಕು, ಮತ್ತು ಅರ್ಜೆಂಟಾಗಿ ಆಗಲ್ಲ ಫ್ರೆಂಡ್ಸ್. ಈಗ ಕೂಡಲೇ ಗೆಸ್ಟ್ ಬಂದರು ಅಂತ ಮಾಡಿದ್ರೆ ಆಗೋಲ್ಲ. ಈ ಹಬ್ಬದಲ್ಲೆಲ್ಲ ಮಾಡ್ಕೋಬೋದು. ಹಬ್ಬ ಯಾವಾಗ ಬರ್ತದೆ ಅಂತ ಗೊತ್ತಿರ್ತದೆ ಅಲ್ವಾ, ಸೊ ಹಬ್ಬದಲ್ಲಿ ಮಾಡ್ಕೋಬೋದು. ನೈಸಾಗಿ ಯಾವುದೇ ತರಿ ತರಿ ಇಲ್ಲದೆ ಮಾಡ್ಕೊಳ್ಳಿ. ಯಾಕೆಂದ್ರೆ ತರಿ ತರಿ ಇದ್ದರೆ ಸ್ವಲ್ಪ ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ನೋಡಿ, ಈ ಥರ ಹಿಟ್ಟು ಗ್ರೈಂಡ್ ಆಗಿದೆ ಫ್ರೆಂಡ್ಸ್. ಈಗ ಈ ಥರ ಬರಬೇಕಿದು ಸರಿಯಾಗಿದೆ ಅಂತ ಅರ್ಥ. ಇದು ಈ ಥರ ತುಂಬ ಅಲ್ಲಿ ಹಿಟ್ಟು ಅಕ್ಕಿ ಕೂಡ ಒಣಗಲೂಬಾರ್ದು, ತುಂಬ ಪಸೆನೂ ಇರಬಾರ್ದು. ಓಕೆ, ಸೊ ಏಲಕ್ಕಿಯನ್ನು ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಬಿಳಿ ಎಳ್ಳನ್ನು ಸ್ವಲ್ಪ ಹುರಿದುಕೊಳ್ಳುವ, ತುಂಬ ಏನು ಬೇಡ, ಸ್ವಲ್ಪ ಹುರಿದುಕೊಂಡು ಸೈಡಲ್ಲಿ ಇಟ್ಕೊಳ್ಳುವ. ಸೊ ಇದು ಬೇಕಾಗಿರೋ ಐಟಮ್ಮು ಕೆಲವೇ ಕೆಲವು, ತುಂಬ ಏನಲ್ಲ. ಸೊ ನಾನು ಎಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ ಅಷ್ಟೇ ಅಳತೆಯ ಬೆಲ್ಲವನ್ನು ತೊಗೊಂಡಿದ್ದೇನೆ. ಬೆಲ್ಲವನ್ನು ಪಾಕ ಮಾಡ್ಕೋಬೇಕು. ಪಾಕ ಮಾಡಿ ಆದಮೇಲೆ ಅದನ್ನು ಸ್ವಲ್ಪ ಕಸಗಳು ಇರ್ತವಲ್ಲ ಫ್ರೆಂಡ್ಸ್, ಅದನ್ನು ಇದ್ದರೆ ಸೋಸ್ಕೊಳ್ಳಿ. ನಾನು ಸ್ವಲ್ಪ ಸೋಸ್ಕೊಂಡೆ ಇದನ್ನು, ಯಾಕೆಂದರೆ ಹೊರಗಡೆಯಿಂದ ತಂದಿರೋ ಬೆಲ್ಲವನ್ನು ಸ್ವಲ್ಪ ಸೋಸ್ಕೋಬೋದು, ಇಲ್ಲಿ ಅಥವಾ ಜೋನಿ ಬೆಲ್ಲ ಕೂಡ ಹಾಕೋಬೋದು. ಎಷ್ಟು ಅಕ್ಕಿಯನ್ನು ತೊಗೊಂಡಿರ್ತೀರ ಅಷ್ಟೇ ಬೆಲ್ಲವನ್ನು ಪ್ರಮಾಣ ಈಕ್ವಲ್ ಆಗಿ ತೊಗೋಬೋದು. ಓಕೆ, ತುಂಬ ಸ್ವೀಟ್ ಜಾಸ್ತಿ ಆದರೆ ಒಡೆಯೋ ಚಾನ್ಸ್ ಇರುತ್ತೆ. ಸೊ ಎಸ್, ಈಗ ಬೆಲ್ಲವನ್ನು ಸರಿಯಾಗಿ ಪಾಕ ಮಾಡ್ಕೋಬೇಕು. ಇದಕ್ಕೆ ನಾನು ಈಗ ಹುರಿದಿಟ್ಕೊಂಡಿರೋ ಎಳ್ಳನ್ನು ಹಾಕ್ತಾ ಇದ್ದೇನೆ. ಎಳ್ಳಿಗೆ ಸರಿ ಬೆಲ್ಲ ಎಲ್ಲ ಮಿಕ್ಸ್ ಆಗಲಿ. ಇದನ್ನು ಮತ್ತೆ ಆದರೂ ಹಾಕೋಬೋದು ಅಥವಾ ಈಗಾದರೂ ಹಾಕೋಬೋದು. ನಾನು ಆಲ್ರೆಡಿ ಹಾಕ್ಕೊಂಡಿದ್ದೇನೆ. ಬೆಲ್ಲ ಪಾಕ ಬರ್ತಾ ಇದೆ. ಅದನ್ನು ಪಾಕ ಬರೋದು ಅಂದರೆ ಸ್ವಲ್ಪ ನೀರಿಟ್ಕೊಳ್ಳಿ. ನೀರಿಟ್ಕೊಂಡು ಉಂಡೆ ಥರ ಬರಬೇಕು. ಈಗ ಇನ್ನೂ ಬಂದಿಲ್ಲ, ಇದು ಗೊತ್ತಾಗುತ್ತೆ ಬೆಲ್ಲ ಪಾಕ ಬರುವಂಥದ್ದು. ಫ್ರೆಂಡ್ಸ್, ಇದು ಮಾಡುವಂಥದ್ದು ಈಸಿ, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಅರ್ಜೆಂಟಾಗಿ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಈಗ ಆಲ್ರೆಡಿ ಬಂದಿದೆ ಇದು. ಈ ಥರ ಉಂಡೆ ಬಂತಂದರೆ ಬೆಲ್ಲ ಪಾಕ ಬಂತದೆ. ಯಾವಾಗ ಮತ್ತೆ ಇದನ್ನು ಸಣ್ಣ ಫ್ಲೇಮಲ್ಲಿ ಇಟ್ಕೊಳ್ಳಿ. ಪುಡಿ ಮಾಡಿರುವ ಏಲಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ತೊಳಸ್ಕೊಳ್ಳಿ. ಇಟ್ಟು ಈಗ ಅಕ್ಕಿ ಹಿಟ್ಟನ್ನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕೋತಾ ಬರಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕಳಿಸಿ, ಅವರು ಕೂಡ ಒಂದು ಸಾಂಪ್ರದಾಯಿಕ ಅಡುಗೆಯನ್ನು ಮಾಡಲಿ. ಹಾಗೆ ಇದನ್ನೆಲ್ಲ ನಮ್ಮ ಅಜ್ಜಿ, ನಮ್ಮ ಅಮ್ಮ ಮಾಡ್ತಿದ್ರು. ಸೊ ಇದನ್ನು ಈಗ ನಾನು ಮಾಡ್ತಾಯಿದ್ದೀನಿ. ಎಷ್ಟು ದಿನದವರೆಗೂ ಬೇಕಾದರೂ ಇದನ್ನು ಇಟ್ಕೊಂಡು ತಿನ್ಬೋದು. ಹೆಚ್ಚಾಗಿ ಇದನ್ನು
ದೀಪಾವಳಿಯಲ್ಲಿ,
ಗಣೇಶನ ಹಬ್ಬದಲ್ಲಿ ಮಾಡ್ತಿದ್ರು. ಎಸ್, ಈಗ ಆಫ್ ಮಾಡಿದ್ದೀನಿ. ಸೊ ಟ್ರಾನ್ಸ್ಫರ್ ಮಾಡುವ ಒಂದು ಪಾತ್ರೆಗೆ. ಇದು ಕೂಡ ತಕ್ಷಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಒಂದು 10 ಅವರ್ಸ್ ಬಿಟ್ಟು ಮಾಡ್ಬೋದು. ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿದ್ದೇನೆ ಇಲ್ಲಿ. ತುಪ್ಪವನ್ನು ಹಾಕಿ ಹಾಗೆ ಒಂದು 10 ಅವರ್ಸ್ ಬಿಟ್ಟು, 8ರಿಂದ 10 ತಾಸು ಬಿಟ್ಟು, ಏಕೆಂದರೆ ಈ ಹಬ್ಬದಲ್ಲಿ ಆದರೆ ಮುಂಚಿನ ದಿನವೇ ಮಾಡಿ ಇಟ್ಕೋಬೋದು ಅದನ್ನು, ಹಿಟ್ಟನ್ನು. ಸೊ ಅತ್ರಾಸದ ಹಿಟ್ಟು ಅಂತ ಕರಿತೀವಿ. ಈಗ ರೆಡಿಯಾಗಿದೆ ಇದು. 10 ತಾಸು ಆದಮೇಲೆ ನೋಡಿ ಹೀಗಾಗಿದೆ ಇದ್ರದ್ದು. ಸಾಂಪ್ರದಾಯಿಕ ಅಡುಗೆಯಲ್ಲಿ ಬಾಳೆಯನ್ನೇ ಬಳಸ್ತೀವಿ. ಸೊ ಬಾಳೆ ಮೇಲೆ
ಎಣ್ಣೆ ಅಥವಾ ತುಪ್ಪವನ್ನು ಅಪ್ಲೈ ಮಾಡ್ಕೋಬೇಕು. ಸೊ ಈಗ
ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಸರಿಯಾಗಿ ನಾದಿಕೊಂಡು ಉಂಡೆ ಮಾಡಿಕೊಂಡು ಬಾಳೆಯಲ್ಲಿ ಹಚ್ಚಿ ಇದನ್ನು ಕರಿದ ಬಿಸಿಯಾದ ಎಣ್ಣೆಯಲ್ಲಿ, ತುಂಬ ಜೋರಾಗಿ ಗ್ಯಾಸನ್ನು ಇಟ್ಕೋಬಾರ್ದು ಫ್ರೆಂಡ್ಸ್, ಇದಕ್ಕೆ ಲೋ ಫ್ಲೇಮನ್ನೇ ಇಟ್ಕೋಬೇಕು. ಸೊ ಎಣ್ಣೆಯಲ್ಲಿ, ಬಿಸಿಯಾದ ಎಣ್ಣೆಯಲ್ಲಿ ಕರಿವ. ಸೊ ಬಿಸಿಯಾಗಿದೆ ಈಗಿದು. ನಿಧಾನವಾಗಿ ಹಾಕಬೇಕು. ಇದಕ್ಕೆ ಇಬ್ಬರು ಕರೀಲಿಕ್ಕಿದ್ರೆ ಒಳ್ಳೆಯದು, ಬಟ್ ಇಲ್ಲ ಹೇಳಾದರೆ ನಿಧಾನಕ್ಕೇ, ಅಂದರೆ ಲೋ ಫ್ಲೇಮಲ್ಲೇ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ಉಬ್ಬಿಕೊಂಡು ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿ ಬಂದಿದೆ ಇದು.
ಫ್ರೆಂಡ್ಸ್, ನೀವು ಮಾಡಿ ನಿಮ್ಮ ಫ್ರೆಂಡ್ಸಿಗೂ ಕಳಿಸಿ. ಸೊ ಇದಾದ ತಕ್ಷಣ ಎಣ್ಣೆ ಇರುತ್ತೆ, ತುಂಬ ಎಣ್ಣೆ ಹೀರ್ಕೊಳ್ಳೋದು ಇರ್ತದೆ ಅದು. ಸೊ ಅದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು, ತುಂಬ ಜೋರಾಗಿ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಪ್ರೆಸ್ ಮಾಡಿ ಆ ಎಣ್ಣೆ ಎಲ್ಲ ಈಚೆ ಬರಬೇಕು. ಓಕೆ, ಎಸ್, ಈಗ ಇನ್ನೊಂದು ಮಾಡ್ತಾಯಿದ್ದೇನೆ. ನಿಧಾನವಾಗಿ ಒಂದೊಂದೇ ಮಾಡ್ತಾ ಹೋಗ್ಬೋದು, ಎರಡು ಮೂರು ಮಾಡಲಿಕ್ಕೆ ಇದರಲ್ಲಿ ಆಗೋದಿಲ್ಲ. ಸೊ ಒಂದೊಂದೇ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ ಎಷ್ಟು ಚಂದ ಬಂದಿದೆ, ಕರೆಕ್ಟಾಗಿದೆ ಇದು ಎಲ್ಲ ರೀತಿ. ಒಂದು ಬೆಲ್ಲ ಜಾಸ್ತಿ ಆದರೆ ಬೇಗ ಸೀದೋಗುತ್ತೆ. ಸೊ ಬೆಲ್ಲ ಕೂಡ ಬಹಳ ಮುಖ್ಯ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ ಅಲ್ಲ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಮತ್ತೆ Thank you, ಧನ್ಯವಾದ.
ಹೆಂಗಾಯ್ತು ಸುಮಿತ್? ಸೂಪರ್ ಅಮ್ಮ.